ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ನಾನು ಮಾಹಿತಿ ಸಿಕ್ಕಿದ ಮೇಲೆ ವಿಡಿಯೋ ಮಾಡ್ತೀನಿ ಅಂತ ನಾನು ಹಿಂದಿನ ವಿಡಿಯೋನಲ್ಲಿ ಆಗಲೇ ನಿಮಗೆ ತಿಳಿಸಿಕೊಟ್ಟಿದ್ದೆ. ಇದರ ಜೊತೆಗೆ ಈಗ ಯಾರಿಗೆಲ್ಲ 21ನೇ ಕಂತಿನ ಅಮೌಂಟ್ ಬಂದಿಲ್ಲ, ಯಾರಿಗೆಲ್ಲ ಇದುವರೆಗೂ 22ನೇ ಕಂತಿನ ಅಮೌಂಟ್ ಬಂದಿಲ್ಲ, ಅವರಿಗೆ ಯಾವಾಗಿಂದ ಬರೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೆ. ಅದೇ ರೀತಿ ಅದೇ ದಿನನೇ ಅಮೌಂಟ್ ಬರೋದಕ್ಕೆ ಪ್ರಾರಂಭ ಕೂಡ ಆಗಿದೆ. ಆದರೆ ಇವತ್ತು 23ನೇ ಕಂತಿನ ಅಮೌಂಟ್ ಬಗ್ಗೆ ಒಂದು ಅಪ್ಡೇಟ್ ಸಿಕ್ಕಿದೆ. ಈ ಮಾಹಿತಿ ತುಂಬ ಇಂಪಾರ್ಟೆಂಟ್ ಆಗಿದೆ. 23ನೇ ಕಂತಿನ ಅಮೌಂಟ್ ಯಾವಾಗಿಂದ ಬಿಡುಗಡೆ ಪ್ರಾರಂಭ ಆಗುತ್ತೆ? ಯಾಕೆಂದರೆ ಈಗ ಒಂದು 4ರಿಂದ 5 ದಿವಸಗಳ ಹಿಂದೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಏನಂದರೆ, 23ನೇ ಕಂತಿನ ಅಮೌಂಟ್ವರೆಗೂ ನಾವು ಈ ಸತಿ ಗೃಹಲಕ್ಷ್ಮಿ ಯೋಜನೆ ಹಣನ ಬಿಡುಗಡೆ ಮಾಡ್ತೀವಿ, ಆದರೆ ಯಾವಾಗ ಮಾಡ್ತೀವಿ ಅಂತ ಅವರು ಪಕ್ಕಾ ಹೇಳಿರಲಿಲ್ಲ. ಮತ್ತು ಇದ್ರ ಜೊತೆಗೆ ಅವರು ಇದೇ ದೀಪಾವಳಿ ಮುಗಿಯೋಷ್ಟರಲ್ಲಿ 23ನೇ ಕಂತುವರೆಗೂ ಅಮೌಂಟ್ನ ಹಾಕ್ತೀನಿ ಅಂತ ಹೇಳಿದರು. ಆದರೆ ಬಂದಿರೋ ಅಮೌಂಟ್ ಎಷ್ಟು? 21 ಮತ್ತು 22ನೇ ಕಂತಿನ ಅಮೌಂಟ್. ಅದು ನಿನ್ನೆ ಮೊನ್ನೆಯಿಂದ ಅವರು ಪ್ರಾರಂಭ ಮಾಡಿದ್ದಾರೆ 22ನೇ ಕಂತಿನ ಅಮೌಂಟ್. ಆದರೆ ಈಗ ಸಾಕಷ್ಟು ಜನರಿಗೆ 22ನೇ ಕಂತಿನ ಅಮೌಂಟ್ ಕೂಡ ಇದುವರೆಗೂ ಕ್ರೆಡಿಟ್ ಆಗಿಲ್ಲ. ಇವಾಗಲೇ 23ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ ಸಾಕಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ 22ನೇ ಕಂತಿನ ಅಮೌಂಟ್ ಬಂದಿದೆ ಅವರು ವೇಟ್ ಮಾಡ್ತಾ ಇದ್ದಾರೆ. ಇನ್ನು ಯಾರಿಗೆಲ್ಲ ಈಗ 20ನೇ ಕಂತಿನ ಅಮೌಂಟ್ ಇನ್ನೂ ಇದುವರೆಗೂ ಬಂದಿಲ್ಲವೋ, 21ನೇ ಕಂತಿನ ಅಮೌಂಟ್, ಅವರಿಗಂತೂ ಈಗ ಬರೋ ದುಡ್ಡು ಬಂದರೆ ಸಾಕು ಅನ್ನೋ ಮಟ್ಟಿಗೆ ಈಗ ಬೇಸರ ಆಗೋಗಿದೆ. ಯಾಕೆಂದರೆ ಕೊಡ್ತಾ ಇಲ್ಲ, ಇನ್ನು 20ನೇ ಕಂತಿನ ಅಮೌಂಟ್ ಬಂದೇ ಇಲ್ಲ, ಈಗ 23ನೇ ಕಂತಿನ ಅಮೌಂಟ್ ಬಗ್ಗೆ ಯೋಚನೆ ಯಾಕೆ ಮಾಡಬೇಕು ಅಂತ ಸಾಕಷ್ಟು ಜನ ಸುಮ್ಮನೆ ಇದ್ದಾರೆ. ಆದರೆ ಇನ್ನೂ ಸಾಕಷ್ಟು ಜನ 23ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಕೂತಿದ್ದಾರೆ. ಆದರೆ ಇವತ್ತಿನ ನಮ್ಮ ಈ ವಿಡಿಯೋನಲ್ಲಿ ನಿಮ್ಮ ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗುತ್ತೆ. ಮೊದಲನೇದಾಗಿ ಹೇಳೋದಾದರೆ, ಈಗ 21ನೇ ಕಂತಿನ ಅಮೌಂಟ್ ಮತ್ತು 22ನೇ ಕಂತಿನ ಅಮೌಂಟ್ ಅಂತೂ ಬಿಡುಗಡೆ ಪ್ರಾರಂಭ ಆಗಿದೆ. ಮೂರನೇ ಹಂತದ ಬಿಡುಗಡೆ ಕೂಡ ಪ್ರಾರಂಭ ಆಗಿದೆ. ಇನ್ನು 22ನೇ ಕಂತಿನ ಅಮೌಂಟ್ ಸುಮಾರು ಒಂದು 70% ಜನರಿಗೆ ಬಂದಿದೆ ಇದುವರೆಗೂ. ಇನ್ನು 30% ಜನರಿಗೆ ಮಾತ್ರ ಬಾಕಿ ಇದೆ. ಇದು 22ನೇ ಕಂತಿನ ಅಮೌಂಟ್ ಏನಿದೆ, ಇದು ಯಾರಿಗೆಲ್ಲ ಬಂದಿಲ್ಲ ಅವರಿಗೆ, ಅಂದರೆ ಈಗ ಯಾರಿಗೆಲ್ಲ 22ನೇ ಕಂತು ಮುಂಚೆ ಬಂದಿರಲಿಲ್ಲೋ ಅವರಿಗೆ ಕ್ಲಿಯರ್ ಮಾಡ್ತಾ ಇದ್ದಾರೆ. ಆದರೆ ಈಗ ನಮಗೆ ಬೇಕಾಗಿರೋದು 23ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ, ಅದು ಇದೇ ತಿಂಗಳು ಬರುತ್ತೋ ಅಥವಾ ಮುಂದಿನ ತಿಂಗಳಲ್ಲಿ ಪೋಸ್ಟ್ಪೋನ್ ಮಾಡ್ತಾರಾ, ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಮಾಹಿತಿ ಇಲ್ಲಿದೆ ಸ್ನೇಹಿತರೆ. ಸೊ 23ನೇ ಕಂತಿನ ಅಮೌಂಟ್ ಬಗ್ಗೆ ಏನು ಅಪ್ಡೇಟ್ ಬಂದಿದೆ ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅನಿಸಿಕೆ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಿಮಗೇನಾದರೂ ಬೇರೆ ಮಾಹಿತಿ ಬೇಕು ಅಂದರೆ ಅದನ್ನು ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನೆಕ್ಸ್ಟ್ ನಾನು ಅದೇ ರಿಲೇಟೆಡ್ ಮಾಡ್ತೀನಿ. ಸೊ ಈಗ 23ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅಂತ ಕೇಳೋಕೆ ಹೋದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ 21ನೇ ಕಂತಿನ ಅಮೌಂಟ್ ಕೂಡ ಎಷ್ಟೋ ಜನರಿಗೆ ಬಂದಿಲ್ಲ, ಇದ್ರ ಜೊತೆಗೆ 22ನೇ ಕಂತಿನ ಅಮೌಂಟ್ ಕೂಡ ಬಂದಿಲ್ಲ. ನೀವು ಆಗಲೇ 23ನೇ ಕಂತಿನ ಅಮೌಂಟ್ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಈಗ ನಾವು 21, 22ನೇ ಕಂತಿನ ಅಮೌಂಟ್ ಏನಿದೆ ಅವ್ರಿಗೆ ಏನಿದೆ ಅವ್ರದ್ದು ನಾವು ಕ್ಲಿಯರ್ ಮಾಡ್ತೀವಿ.
ಆಮೇಲೆ ಈಗ 22ನೇ ಕಂತಿನ ಅಮೌಂಟ್ ಆದಮೇಲೆ 23ನೇ ಕಂತಿನ ಅಮೌಂಟಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದಾರೋ ಅವರು ಇದೇ ತಿಂಗಳು 23ನೇ ಕಂತಿನ ಅಮೌಂಟ್ ಬರುತ್ತೆ ಅಂತ ಹೋಪ್ಸ್ನ ಇಟ್ಕೋಬೇಡಿ. ಯಾಕೆಂದರೆ ಇಂಡೈರೆಕ್ಟ್ಲಿ ಅವ್ರು ಹೇಳಿದ್ದಾರೆ, ನಾವು ಸಾಕಷ್ಟು ಜನರಿಗೆ ಇನ್ನೂ ಅಮೌಂಟ್ ಬಂದೇ ಇಲ್ಲ, ಅವ್ರಿಗೆಲ್ಲರಿಗೂ ನಾವು ಸೆಟ್ಲ್ಮೆಂಟ್ ಮಾಡಿ ಆಮೇಲೆ 23ನೇ ಕಂತಿನ ಅಮೌಂಟ್ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಆದರೆ ಇವರ ಸಮಸ್ಯೆ ಬಗೆಹರಿಯೋದು ಯಾವಾಗ? ಈಗ 23ನೇ ಕಂತಿನ ಅಮೌಂಟ್ ಇದೇ ತಿಂಗಳು ಹಾಕ್ತಾರೆ ಅಂತ ಸಾಕಷ್ಟು ಜನ ಕಾಯ್ತಾ ಕೂತಿದ್ರು. ಆದರೆ ಇದೆಲ್ಲ ಪ್ರೊಸೆಸ್ ಮುಗಿಯೋಕೆ ಇನ್ನು ಸುಮಾರು ದಿನ ಟೈಮ್ ಇದೆ. ಈಗ 23ನೇ ಕಂತಿನ ಅಮೌಂಟ್ ಮುಂದಿನ ತಿಂಗಳಲ್ಲಿ ನಾವು ಮೊದಲನೇ ವಾರದಲ್ಲಿ ಹಾಕ್ತೀವಿ ಅಂತ ಈ ರೀತಿ ಒಂದು ಮಾಹಿತಿ ಬರ್ತಾ ಇದೆ. ಆದರೆ ಈಗ ಅವ್ರು ಹೇಳಿದಂತೆ ಎಷ್ಟು ಮಾಡ್ತಾರೋ ಅವ್ರಿಗೆ ಗೊತ್ತು. ಯಾಕೆಂದರೆ ಇದೇ ದೀಪಾವಳಿಗೆ ಅವ್ರು 4000 ಹಾಕ್ತೀನಿ ಅಂತ ಹೇಳಿದ್ರು. ಕೆಲವೊಬ್ಬರಿಗೆ 4000 ಬಂದಿದೆ. ಅದು ಯಾವ ಅಮೌಂಟ್ ಅಂದರೆ 21, 22ನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಪೆಂಡಿಂಗ್ ಇತ್ತು ಅವ್ರಿಗೆ ಮಾತ್ರ ಡಬಲ್ ಆಗಿ ಬಂದಿದೆ. ಅಂದರೆ Gruhalakshmi Yojane 2000 ರೂಪಾಯಿಗಿಂತ ಡಬಲ್ ಅಂದರೆ 4000ವರೆಗೂ ಬರೋ ಸಾಧ್ಯತೆ ಇದೆ ಸ್ನೇಹಿತರೆ. ಆದರೆ ಈಗ 23ನೇ ಕಂತಿನ ಅಮೌಂಟ್ ನಾನು ಹಿಂದಿನ ವಿಡಿಯೋನಲ್ಲಿ ಹೇಳಿರೋ ರೀತಿ ಈ ತಿಂಗಳಲ್ಲಂತೂ ಅದು ಸಾಧ್ಯನೇ ಇಲ್ಲ. ಮುಂದಿನ ತಿಂಗಳಲ್ಲಿ ಏನಾದರೂ ಹೊಸ ಅಪ್ಡೇಟ್ ಸಿಗ್ತದೆ, ನಾನು ಇದೇ ಚಾನಲಲ್ಲಿ ನಿಮಗೆ ವಿಡಿಯೋ ಮಾಡಿ ನಿಮಗೆ ಮಾಹಿತಿನ ತಿಳಿಸಿಕೊಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಮಾಹಿತಿ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಬೇರೆ ಮಾಹಿತಿ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.